ಓಂ ಅನಘಾಯ ನಮಃ.
Anagha Vaastu ವೀಕ್ಷಕರಿಗೆ ನಮಸ್ಕಾರ.
ನಮ್ಮ ಪ್ರೇಮಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ನಿಮ್ಮ ಮುಂದೆ ಮತ್ತೊಂದು ವಿಡಿಯೋವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ.
ಇವತ್ತಿನ ವಿಡಿಯೋ ವಿಚಾರ ಏನಂತಂದರೆ, ನಾವಿವತ್ತು ಮನೆಯಲ್ಲಿ ಯಾವ ದಿಕ್ಕಿನಲ್ಲಿ ಅಡಿಗೆ ಮನೆ ಬರಬೇಕು ಅನ್ನುವಂಥ ವಿಚಾರವನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈ ಒಂದು ಈ ಒಂದು ನಕ್ಷೆ ನೋಡಿ, ಇಲ್ಲಿ ಅಡುಗೆ ಮನೆ ಎಲ್ಲೆಲ್ಲಿ ಬರ್ಬೋದು ಅಥವಾ ನಿಮ್ಗೆ ಈಗಾಗಲೇ ನಿಮ್ಮ ಮನೇಲಿ ಅಡುಗೆ ಮನೆಗಳಿರುತ್ತೆ, ಎಲ್ಲೆಲ್ಲಿದೆ ಅನ್ನೋದು ನೋಡ್ಕೊಳ್ಳಿ. ಈ ದಿಕ್ಕುಗಳನ್ನ ಸಹ ಕೊಟ್ಬಿಟ್ಟಿದ್ದೀನಿ ನಿಮಗೆ. ಅಡುಗೆ ಮನೆ ಎಲ್ಲಿ ಬರಬೇಕು, ಎಲ್ಲಿ ಬರಬಾರ್ದು, ಇದೇ ಇವತ್ತಿನ ಕಾನ್ಸೆಪ್ಟ್. ಈಗಾಗಲೇ ನಿಮ್ಮ ಮನೆಯಲ್ಲಿ ಅಡುಗೆ ಮನೆ ಯಾವುದಾದ್ರೂ ತಪ್ಪು ದಿಕ್ಕುಗಳಲ್ಲಿದ್ದರೆ ಕೂಡಲೇ ಸರಿಪಡಿಸ್ಕೊಳ್ಳಿ. ಅದರ ಅಡ್ಡ ಪರಿಣಾಮವನ್ನು ನೀವು ಜೀವನದುದ್ದಕ್ಕೂ ಅನುಭವಿಸ್ಬೇಕಾಗತ್ತೆ. ಅಡುಗೆ ಮನೆ ಎಷ್ಟು ಇಂಪಾರ್ಟೆಂಟು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಅಡುಗೆ ಮನೆ ಶುದ್ಧವಾಗಿರಬೇಕು, ಶುಭ್ರವಾಗಿರಬೇಕು. ಅಲ್ಲಿ ಎಷ್ಟು ಆಹಾರ ತಯಾರಾಗುತ್ತೋ ಅಷ್ಟು ಕಸವೂ ತಯಾರಾಗುತ್ತೆ. ಊಟ ಮಾಡಿದ ಪಾತ್ರೆಗಳಲ್ಲೇ ಇರುತ್ತೆ, ವೇಸ್ಟ್ ಆಹಾರ ಅಲ್ಲೇ ಇರುತ್ತೆ, ಕತ್ತರಿಸಿದ ತರಕಾರಿ ಕತ್ತರಿಸಿದ ಮೇಲೆ ಅದರ ವೇಸ್ಟ್ ಪದಾರ್ಥಗಳು ಅಲ್ಲೇ ಇರುತ್ತೆ. ಹೀಗಾಗಿ ಅಡುಗೆ ಮನೆಯನ್ನು ಎಷ್ಟು ಸ್ವಚ್ಛವಾಗಿ ಇಟ್ಕೋತೀವೋ, ಶುಭ್ರವಾಗಿ ಇಟ್ಕೋತೀವೋ ಅಷ್ಟು ಆರೋಗ್ಯ ಮನೆಯವರಿಗೆ ಸಿಗುತ್ತೆ. ಮತ್ತು ಆಹಾರನೂ ಅಷ್ಟೇ ಸುಸಜ್ಜಿತವಾಗಿ ತಯಾರಾಗುತ್ತೆ. ಈ ಒಂದು ವಿಚಾರವನ್ನು ನಾವು ಎಷ್ಟೇ ಗಮನಿಸಿದ್ರೂ ನೋಡಿ, ಇಷ್ಟೆಲ್ಲ ನೀವು ಕೇರ್ ತೊಗೊಂಡು ಅಡುಗೆ ಮಾಡಿರ್ತೀರ. ಮನೆಯಲ್ಲಿ ಹೆಂಗಸರು ತುಂಬ ಒಂದು ಮುತುವರ್ಜಿ ವಹಿಸಿ ಅಡುಗೆಯನ್ನು ಮಾಡ್ತಾರೆ, ಎಲ್ಲರೂ ಆರೋಗ್ಯವಾಗಿರಲಿ ಮನೆಯಲ್ಲಿ ಅಲ್ವಾ. ಆದರೆ ಅಡುಗೆ ಮನೆ ಈ ತಪ್ಪು ಜಾಗದಲ್ಲಿದ್ದು ಅವ್ರು ಎಷ್ಟೇ ಶುಭ್ರವಾಗಿ ಅಡುಗೆ ಮಾಡಿದ್ರೂ ಅದರಿಂದ ಆಗುವ ಅಡ್ಡ ಪರಿಣಾಮವನ್ನು ಎದುರಿಸಲೇಬೇಕಾಗುತ್ತೆ. ಹಾಗಾಗಿ ಅಡುಗೆ ಮನೆ ಎಲ್ಲಿದೆ ಅದು ತುಂಬ ಇಂಪಾರ್ಟೆಂಟು. ಸೊ ಇಲ್ಲಿ ನಾನು ನಿಮಗೆ ಏನು ದಿಕ್ಕುಗಳನ್ನು ಮತ್ತು ಬ್ಲಾಕ್ಗಳನ್ನು ತೋರಿಸಿದ್ದೀನಿ. ಈ ಬ್ಲಾಕ್ಗಳನ್ನು ಅರ್ಥ ಮಾಡ್ಕೊಳ್ಳಿ ಕರೆಕ್ಟಾಗಿ. ಮತ್ತು ನಿಮ್ಮ ಮನೇಲಿ ಚೆಕ್ ಮಾಡ್ಕೊಳ್ಳಿ ನಿಮ್ಮ ಮನೆ ಎಲ್ಲಿದೆ ಅಂತ, ನಿಮ್ಮ ಮನೆಯ ಅಡುಗೆ ಮನೆ ಎಲ್ಲಿದೆ ಅಂತ. ಅಕಸ್ಮಾತ್ ತಪ್ಪಾಗಿದ್ದರೆ, ತಪ್ಪು ಜಾಗದಲ್ಲಿದ್ದರೆ ಆದಷ್ಟು ಬೇಗ ಸರಿ ಮಾಡ್ಕೊಳ್ಳಿ. ಅದರಿಂದ ಆಗುವ ಅನಾಹುತಗಳಿಂದ ತಪ್ಪಿಸ್ಕೋಬೋದು ಅನ್ನೋ ಮಾತನ್ನು ಹೇಳ್ತಾ, ಅಡುಗೆ ಮನೆ ಎಲ್ಲಿ ಬರಬಾರ್ದು ಫಸ್ಟ್ ಹೇಳ್ತೀನಿ, ಆಮೇಲೆ ಎಲ್ಲಿ ಬರಬೇಕು ಅಂತ ಹೇಳ್ತೀನಿ. ಅಡುಗೆ ಮನೆ ಯಾವುದೇ ಕಾರಣಕ್ಕೂ ಈಶಾನ್ಯದಲ್ಲಿ ಬರಬಾರ್ದು. ಇಲ್ಲಿ ಅಗ್ನಿಯನ್ನು ಉರಿಸೋದ್ರಿಂದ ಇದು ಜಲತತ್ವ ಇರ್ತಕ್ಕಂಥದ್ದು, ಅಗ್ನಿಗೂ ಮತ್ತು ನೀರಿಗೂ ಆಗಿ ಬರುವುದಿಲ್ಲ. ಹಾಗಾಗಿ ಈ ಜಾಗದಲ್ಲಿ ಅಗ್ನಿಯನ್ನು ಉರಿಸೋದ್ರಿಂದ ಅದರ ಒಂದು ದುಷ್ಪರಿಣಾಮ ಮನೆಯ ಮೊದಲ ಸಂತಾನದ ಮೇಲೆ ಹೆಚ್ಚಾಗಿ ಆಗುತ್ತೆ. ಅದೇ ರೀತಿ ಮನೆಯವರೆಲ್ಲರೂ ಕಷ್ಟದಲ್ಲಿ ಸಿಲುಕಿಕೊಳ್ಳಬೇಕಾಗುತ್ತೆ. ಹಾಗೆಯೇ ಮನೆಯ ಉತ್ತರ ದಿಕ್ಕು, ಇಲ್ಲಿ ಸಹ ಅಡುಗೆ ಮನೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಅಕಸ್ಮಾತ್ ಉತ್ತರ ದಿಕ್ಕಿನಲ್ಲಿ ನೀವೇನಾದರೂ ಗ್ಯಾಸ್ ಇಟ್ಟು ಒಲೆ ಉರಿಸ್ತಾ ಇದ್ದರೆ ನೀವು ನಿಮ್ಮ ಮನೆಯ ಬರಬೇಕಾಗಿರೋ ದುಡ್ಡನ್ನು ಬೆಂಕಿ ಹಾಕಿ ಸುಡ್ತಾ ಇದ್ದೀರಾ ಅಂತ. ಯಾವುದೇ ಕಾರಣಕ್ಕೂ ನೀವು ಹಣವನ್ನು ಮನೆಗೆ ಬರಕ್ಕೆ ಬಿಡ್ತಾ ಇಲ್ಲ, ನೀವೇ ಬ ಬರಕ್ಕೆ ಬಿಡ್ತಾ ಇಲ್ಲ, ಅಲ್ಲೇ ಸುಟ್ಬಿಡ್ತಾ ಇದ್ದೀರಲ್ಲ. ಕುಬೇರ ತಾನು ಬರ್ತೀನಿ ಅಂತ ಹೇಳ್ತಾ ಇದ್ದಾನೆ, ನೀವು ಸುಡ್ತಾ ಇದ್ದೀರಾ, ಅವನು ಹೆಂಗೆ ಬರ್ತಾನೆ? ಹಾಗಾಗಿ ಉತ್ತರ ದಿಕ್ಕಿನಲ್ಲಿ ಯಾವುದೇ ಕಾರಣಕ್ಕೂ ಒಲೆ ಉರಿಯಬಾರದು. ಇನ್ನು ಬ್ರಹ್ಮಸ್ಥಾನದಲ್ಲಿ ಬ್ರಹ್ಮಸ್ಥಾನದಲ್ಲಿ ಸಹ ಅಡುಗೆ ಮನೆ ಬರಬಾರ್ದು, ಒಲೆ ಉರಿಯಬಾರ್ದು. ಇದು ಮನೆಯಲ್ಲಿ ಎಲ್ಲರ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತೆ. ಅದೇ ರೀತಿ ಪೂರ್ವ ಪೂರ್ವದಲ್ಲೂ ಸಹ ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಬರಬಾರದು, ಒಲೆ ಉರಿಯಬಾರದು. ಇದು ಮನೆ ಯಜಮಾನನಿಗೆ ಘಾಸಿಯನ್ನು ಉಂಟು ಮಾಡುತ್ತೆ. ಪಶ್ಚಿಮಕ್ಕೆ ಬರೋಣ. ಪಶ್ಚಿಮದ ಮಧ್ಯಭಾಗ ನೋಡಿ, ಪಶ್ಚಿಮದಲ್ಲಿ ಸಹ ಇಲ್ಲಿ ಶನಿಶ್ಚರ ಇರುವ ಕಾರಣ ಇಲ್ಲಿ ಸಹ ಅಗ್ನಿಯನ್ನು ಉರಿಸಬಾರದು. ಇಲ್ಲಿ ವರುಣ ಇದ್ದಾನೆ, ಅಗ್ನಿಗೂ ನೀರಿಗೂ ಆಗಲೇ ಹೇಳಿದಂತೆ ಆಗಿ ಬರುವುದಿಲ್ಲ. ಹಾಗಾಗಿ ವರುಣ ಅಧಿಪತಿ ಆಗಿರೋ ಕಾರಣ ಇಲ್ಲಿ ಸಹ ಬೆಂಕಿಯನ್ನು ಉರಿಸೋದಕ್ಕೆ ಬರೋದಿಲ್ಲ. ಉತ್ತರ ಭಾರತದ ಕೆಲವೊಂದು ವಾಸ್ತು ಕನ್ಸಲ್ಟೆಂಟ್ಸ್ ಇಲ್ಲಿ ಅಡುಗೆ ಮನೆಯನ್ನು ಕೊಡ್ತಾರೆ. ದಯಮಾಡಿ ಅಂಥವರ ಮಾತಿಗೆ ಮರುಳಾಗಿ ಯಾವುದೇ ಕಾರಣಕ್ಕೂ ಇಲ್ಲಿ ಅಡುಗೆ ಮನೆಯನ್ನು ಮಾಡ್ಕೋಬೇಡಿ, ಕಷ್ಟಕ್ಕೆ ಸಿಲುಕೊಳ್ತೀರಾ. ಇದು ನಿಮಗೆ ಎಚ್ಚರಿಕೆಯ ಕರಗಂಟೆ. ಅದೇ ರೀತಿ ದಕ್ಷಿಣದ ಮಧ್ಯಭಾಗ ನೋಡಿ, ದಕ್ಷಿಣದ ಮಧ್ಯಭಾಗದಲ್ಲಿ ಸಹಿತ ಅಡುಗೆ ಮನೆಯನ್ನು ಮಾಡೋದಕ್ಕೆ ಬರೋದಿಲ್ಲ. ಯಾಕಂದರೆ ಇಲ್ಲಿರುವಂಥದ್ದು ಯಮ, ಯಮನ ಜಾಗ. ಯಮನ ಜಾಗದಲ್ಲಿ ಅಗ್ನಿಯನ್ನು ಉರಿಸ್ಬಿಟ್ರೆ ಯಮ ಏನು ಮಾಡ್ತಾನೆ ಹೇಳಿ? ಅವನು ಚಿತೆಗಳು ಉರಿಸ್ಬಿಡ್ತಾನೆ. ಹಾಗಾಗಿ ತುಂಬ ಎಚ್ಚರಿಕೆಯಿಂದ ನಾವು ಅಡುಗೆ ಮನೆಯನ್ನು ಮಾಡಬೇಕಾಗತ್ತೆ. ದಕ್ಷಿಣದಲ್ಲಿ ಅಡುಗೆ ಮನೆ ಮಾಡೋದಕ್ಕೆ ಬರೋದಿಲ್ಲ. ಇನ್ನು ನೈಋತ್ಯ, ನೈಋತ್ಯದಲ್ಲಿ ಅಡುಗೆ ಮನೆ ಮಾಡೋಕ್ಕೆ ಬರುತ್ತಾ? ನೈಋತ್ಯದಲ್ಲೂ ಸಹ ಅಡುಗೆ ಮನೆ ಮಾಡೋದಕ್ಕೆ ಬರೋದಿಲ್ಲ. ಇದು ಸಹ ಮನೆಯಲ್ಲಿ ಸಾಕಷ್ಟು ಕ್ಲೇಶ ಕಲಹಗಳನ್ನುಂಟು ಮಾಡುತ್ತೆ, ಮನೆಯ ಸಂಪತ್ತನ್ನು ನಾಶ ಮಾಡುತ್ತೆ, ಮನೆಯ ಯಜಮಾನ ಯಜಮಾನಿ ಆರೋಗ್ಯದ ಮೇಲೂ ಸಹ ತುಂಬ ತೀವ್ರವಾದ ಪರಿಣಾಮವನ್ನು ಉಂಟು ಮಾಡುತ್ತೆ, ಸಂಬಂಧಗಳನ್ನು ಹಾಳು ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೈಋತ್ಯದಲ್ಲಿ ಸಹ ಅಡುಗೆ ಮನೆ ಮಾಡೋದಕ್ಕೆ ಬರಲ್ಲ, ಒಲೆ ಉರಿಸೋದಕ್ಕೆ ಬರಲ್ಲ. ಎಚ್ಚರ ಎಚ್ಚರಿಕೆ ಇರಲಿ. ಅಕಸ್ಮಾತ್ ಈಗ ಏನು ವಿಡಿಯೋ ನೋಡ್ತಾ ಇದ್ದೀರಿ ನೀವೆಲ್ಲ ಗಮನವಿಟ್ಟು ನೋಡ್ರಿ. ಇಷ್ಟು ಭಾಗಗಳಲ್ಲಿ ನಿಮ್ಮ ಅಡುಗೆ ಮನೆ ಬರ್ತಾ ಇದ್ದರೆ ಇವತ್ತೇ ನೀವು ಅಲರ್ಟ್ ಆಗ್ರಿ, ಒಬ್ಬ ವಾಸ್ತು ಕನ್ಸಲ್ಟೆಂಟನ್ನು ಭೇಟಿ ಮಾಡಿರಿ, ತೋರಿಸಿ ಸರಿಪಡಿಸ್ಕೊಳ್ಳಿ. ಅಕಸ್ಮಾತ್ ನೀವೇನಾದ್ರು ಬಾಡಿಗೆ ಮನೇಲಿ ಇದ್ದಿದ್ದೇ ಆದರೆ ಯಾವುದೇ ಕಾರಣಕ್ಕೂ ಈ ಥರದ ಜಾಗಗಳಲ್ಲಿ ಅಡುಗೆ ಮನೆ ಇದ್ದರೆ ಅಂಥ ಮನೆಯನ್ನು ಇವತ್ತೇ ಬಿಟ್ಟುಬಿಡಿ, ಬೇರೆ ಮನೆಯನ್ನು ಹುಡುಕಿ.
ಎಲ್ಲಿ ಬರಬೇಕು ಅಂತ ಈಗ ತೋರಿಸ್ತೀನಿ. ಅಕಸ್ಮಾತ್ ಆ ಜಾಗದಲ್ಲಿ ಅಡುಗೆ ಮನೆ ಇದ್ದರೆ ಮಾತ್ರ ನೀವು ಬಾಡಿಗೆ ಮನೆಗೆ ಹೋಗಿ, ಇಲ್ಲ ಅಂದರೆ ಕಷ್ಟಗಳು ಕಟ್ಟಿಟ್ಟ ಬುತ್ತಿ. ನೋಡಿ, ಮೊದಲ ಪ್ರಿಫರೆನ್ಸ್, ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳ್ತೀವಿ, ಅದು ಆಗ್ನೇಯ. ಆಗ್ನೇಯದಲ್ಲಿ ಈ ಮೂಲೆಯಲ್ಲಿ ಗ್ಯಾಸ್ ಉರಿಬೇಕು, ಇದು ಫಸ್ಟ್ ಪ್ರಿಫರೆನ್ಸ್. ಮತ್ತು ಇಲ್ಲಿ ಸಿಂಕ್ ಬರಬೇಕು. ಈ ಥರ ಇದ್ದಾಗ ಇಂತಹ ಮನೆಯನ್ನು ಯಾವುದೇ ಕಾರಣಕ್ಕೂ ಬಿಡಕ್ಕೆ ಹೋಗಬೇಡಿ, ಅಲ್ಲೇ ಉಳಿರಿ. ಬಾಡಿಗೆ ಮನೆಯವರಾಗಿದ್ದರೆ, ಸ್ವಂತವಾಗಿ ಕಟ್ಕೋತಾ ಇದ್ದೀರಾ ಅಂದರೆ ಅವರು ಸಹ ಇದೇ ರೀತಿಯಾಗಿ ಗ್ಯಾಸ್ ಈ ಮೂಲೆಯಲ್ಲಿ ಬರಬೇಕು, ಇಲ್ಲಿ ಸಿಂಕ್ ಬರುವಂತೆ ನೋಡಿಕೊಂಡು ಈ ರೀತಿಯಾಗಿ ನೀವು ಮಾಡ್ಕೋಬೋದು. ಈ ಅಡುಗೆ ಮನೆ ಫಸ್ಟ್ ಪ್ರಿಫರೆನ್ಸ್ ಅಂತ ಹೇಳಿದೆ. ಇದು ಉತ್ತರದ ರಸ್ತೆ ಇರುವ ಅಂಥ ಒಂದು ನಿವೇಶನಕ್ಕೂ ಅನ್ವಯಿಸುತ್ತೆ, ಅದೇ ರೀತಿಯಾಗಿ ಪೂರ್ವ ರಸ್ತೆ ಇರುವಂಥ ನಿವೇಶನಕ್ಕೂ ಅನ್ವಯಿಸುತ್ತೆ. ಇವರಿಬ್ಬರಿಗೂ ಸಹ ಆಗ್ನೇಯ ಪ್ರಿಫರೆನ್ಸ್ ಕೊಡ್ಬೋದು ನಾವು, ಫಸ್ಟ್ ಪ್ರಿಫರೆನ್ಸ್. ಇನ್ನು ಎರಡನೇ ಆಪ್ಷನ್, ಕೆಲವೊಂದು ಬಾರಿ ನಮ್ಗೆ ಆಗ್ನೇಯಕ್ಕೆ ಮಾಡೋದಕ್ಕೆ ಅವಕಾಶನೇ ಇರೋದಿಲ್ಲ. ಯಾವಾಗ ಅಂತಂದರೆ ದಕ್ಷಿಣ ರಸ್ತೆ ಇದ್ದಾಗ ಆಗ್ನೇಯದಲ್ಲಿ ನಾವು ಎಂಟ್ರಿ ಕೊಡಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ಆಗ್ನೇಯದಲ್ಲಿ ಅಡುಗೆ ಮನೆ ಮಾಡೋದಕ್ಕಾಗಲ್ಲ. ಆವಾಗ ಏನು ಮಾಡ್ತೀವಿ, ಈ ಒಂದು ಅಡುಗೆ ಮನೆಯನ್ನು ವಾಯವ್ಯಕ್ಕೆ ಶಿಫ್ಟ್ ಮಾಡ್ತೀವಿ. ವಾಯವ್ಯಕ್ಕೆ ಶಿಫ್ಟ್ ಮಾಡಿದ್ರೆ ವಾಯವ್ಯದಲ್ಲಿ ಎಲ್ಲಿ ಗ್ಯಾಸ್ ಬರಬೇಕು, ಎಲ್ಲಿ ಸಿಂಕ್ ಬರಬೇಕು, ಈ ಒಂದು ಕ್ವಶನ್ ಬರುತ್ತೆ. ಇಂಥ ಸಂದರ್ಭದಲ್ಲಿ ನೋಡಿ, ಈ ಒಂದು ಜಾಗದಲ್ಲಿ ಗ್ಯಾಸ್ ಬರಬೇಕು ಮತ್ತು ಇಲ್ಲಿ ಸಿಂಕ್ ಬರಬೇಕು. ಅಂಥ ಅಂಥ ಒಂದು ವ್ಯವಸ್ಥೆ ಏನಾದರೂ ನಿಮಗೆ ಸಿಕ್ಕಿದ್ದೆ ಆದರೆ, ಅಕಸ್ಮಾತ್ ಬಾಡಿಗೆ ಮನೆ ಸಿಕ್ಕಿದ್ರೂ ಅದನ್ನು ಬಿಡಬೇಡಿ. ಸ್ವಂತಕ್ಕೆ ಮನೆ ಕಟ್ತಾ ಇದ್ದು ನಿಮ್ಮದು ದಕ್ಷಿಣ ರಸ್ತೆ ಇದ್ದರೆ ಅಡುಗೆ ಮನೆಯನ್ನು ಈ ರೀತಿಯಾಗಿ ಮಾಡ್ಕೊಳ್ಳಿ. ಈ ಸ್ಥಳದಲ್ಲಿ ಅಂದರೆ ಇದು ಉತ್ತರ ವಾಯವ್ಯ, ಈ ಉತ್ತರ ವಾಯವ್ಯ ಸ್ಥಳದಲ್ಲಿ ಕೇತು ಗ್ರಹ ಇರೋ ಕಾರಣ ಅದು ಕೆಟ್ಟ ಗ್ರಹ. ಇಲ್ಲಿ ನಾವು ಗ್ಯಾಸನ್ನು ಉರಿಸ್ಬೋದು. ಓ, ಇದು ಒಂದು ಮತ್ತು ಇದೊಂದು, ಎರಡೇ ಆಪ್ಷನ್ ಇರೋದು. ಅದರಲ್ಲಿ ಇದು ನಾವು ಹೇಳಬೇಕಂದ್ರೆ ಇದು ಫಸ್ಟ್ ಪ್ರಿಫರೆನ್ಸ್, ಇದು ಸೆಕೆಂಡ್ ಪ್ರಿಫರೆನ್ಸ್. ಸಂದ್ ಸಂದರ್ಭಗಳನ್ನ ನೋಡ್ಕೋಬೇಕಾಗತ್ತೆ, ಅದನ್ನು ಹೇಳ್ತಾ ಇದ್ದೀನಿ. ಸಂದರ್ಭಗಳು ಸಂದರ್ಭಗಳು ಯಾವ ಥರ ಅಂತಂದರೆ, ಒಂದು ದಕ್ಷಿಣ ರಸ್ತೆ ಇದ್ದಾಗ ನಾವು ಉತ್ತರ ವಾಯವ್ಯದಲ್ಲಿ ಕೊಡ್ತೀವಿ, ದಕ್ಷಿಣದಲ್ಲಿ ರಸ್ತೆ ಇದ್ದಾಗ ಉತ್ತರ ವಾಯವ್ಯದ ಒಂದು ಅಡುಗೆ ಮನೆ ಅನಿವಾರ್ಯವಾಗುತ್ತೆ. ಅದೇ ನಿಮಗೆ ಪಶ್ಚಿಮದಲ್ಲಿ ರಸ್ತೆ ಇದ್ದಾಗ, ಉತ್ತರದಲ್ಲಿ ರಸ್ತೆ ಇದ್ದಾಗ, ಪೂರ್ವದಲ್ಲಿ ರಸ್ತೆ ಇದ್ದಾಗ ನೀವು ಆಗ್ನೇಯದಲ್ಲಿ ಆರಾಮಾಗಿ ಅಡುಗೆ ಮನೆ ಮಾಡ್ಕೋಬೋದು. ಇನ್ಯಾವುದೋ ಸಂದರ್ಭದಲ್ಲಿ ನಿಮಗೆ ಅನಿವಾರ್ಯವಾಗಿ ಮಾಡೋಕ್ಕಾಗ್ತಾನೇ ಇಲ್ಲ ಆಗ್ನೇಯದಲ್ಲಿ ಅಂದವಾಗ ಮಾತ್ರ ಉತ್ತರ ವಾಯವ್ಯದಲ್ಲಿ ಮಾಡ್ಕೊಳ್ಳಿ. ಇಲ್ಲಾಂದರೆ ಮೊದಲ ಒಂದು ಪ್ರಿಫರೆನ್ಸು ಆಗ್ನೇಯಕ್ಕೆ ಕೊಡಿ. ಆವಾಗ ನಿಮ್ಮ ವ್ಯವಹಾರ, ಆರ್ಥಿಕ ಸ್ಥಿತಿ ಎಲ್ಲವೂ ಚೆನ್ನಾಗಿರುತ್ತೆ. ಇಲ್ಲಿ ಅಗ್ನಿ ಉರಿಯೋದ್ರಿಂದ ನಿಮ್ಮ ಜೀವನದಲ್ಲಿ ಸಂತೋಷವನ್ನು ಕಾಣ್ಬೋದು, ಹಣಕಾಸಿನ ಮತ್ತು ಅಭಿವೃದ್ಧಿಯನ್ನು ಕಾಣ್ಬೋದು, ಆರೋಗ್ಯಗಳು ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಷ್ಟೊತ್ತು ನಾವು ನೋಡಿರೋಂಥ ವಿಚಾರ ಅಡುಗೆ ಮನೆ ಎಲ್ಲಿ ಬರಬೇಕಂತ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೀನಿ. ನೋಡಿ, ನಾವು ಪ್ರಯತ್ನ ಮಾಡ್ತಾ ಇರೋದು ನಿಮಗೆ ವಿಚಾರಗಳನ್ನು ತಲುಪಿಸೋದಕ್ಕೆ. ನಿಮ್ಮೆಲ್ಲರ ಸಹಕಾರ ಅತ್ಯ ಅಗತ್ಯವಾಗಿರುತ್ತೆ. ಈ ವಿಡಿಯೋಗಳನ್ನು ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ, ನಿಮ್ಮ ರಿಲೇಷನ್ಗೆ ಎಲ್ಲರಿಗೂ ತಲುಪಿಸಿ. ಮನೆ ಕಟ್ತಿರೋರಿಗೆ ತುಂಬ ಇಂಪಾರ್ಟೆಂಟ್ ಇದು. ಅಕಸ್ಮಾತ್ ನೀವು ಹೊಸದಾಗಿ ಮನೆ ಕಟ್ತಾ ಇದ್ದರೆ ನಮ್ಮನ್ನು ಸಂಪರ್ಕ ಮಾಡಿ, ನಿಮಗೆ ವಾಸ್ತು ಅನುಕೂಲ ರೀತಿಯಲ್ಲಿ ಪ್ಲ್ಯಾನ್ ಹಾಕಿಕೊಡೋ ಜವಾಬ್ದಾರಿ ನಮ್ಮದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ನಮಸ್ಕಾರ, ಧನ್ಯವಾದಗಳು.